ಯಾದವಗ್ರಣಿಗೇಳು ಸಂತಸ ನೀದಯದಿಲ್ದೇಳು, ಸಂತಸ ನೀದಯದಿಲ್ದೇಳು. ಆದರಿಸಿಕ ಪಾಂಪಾಯನು ಶ್ರೀನಾಥದ ಇಪ್ಪಣ ವೈದಿಕ ನಿಲ್ಲಿಗೆ ಯಾದವ ಗ್ರಣಿಗೇಳು.
ಓ ರಾಮ್ ದೇವರಿಗೆ ನಮೋ ನಮಃ.
ಓ ರಾಮ ನಿನ್ನ ಅಪ್ಪ ಬಲರಾಮ ದೇವ,
ಓ ಯಾದವ ಉಗ್ರಾಣಿಯೇ.
ಉಗ್ರಣಿ ನಿನ್ನ ಅಜ್ಜ, ಯಾದವ ಅಗ್ರಣಿ.
ಅದಲ್ಲ, ಹೌದೌದು, ಕೇಳಬೇಕು ಕೇಳಬೇಕು.
ಏನದು?
ನಾನು ಅಲ್ಲಿದ್ದವ, ಅದೇ ಇದು ದ್ವಾರದಲ್ಲಿದ್ದವ.
ಎಲ್ಲಿದ್ದವ? ದ್ವಾರಪಾಲಕ.
ಹೌದೌದು, ನಾ ಹೇಳುವಂತ ವಿಷಯ ಕೇಳಿದ್ರೆ ನಿಮಗೆ ಸಂತೋಷ ಆಗುವಂಥದ್ದು.
ಯಾಕೆ ಅವಸರದಲ್ಲಿ ಓಡ ಬಂದೆ? ಯಾವುದದು
ಅದು ವಿಷಯವೇ ಸಂತೋಷ ಆಗುವಂತ ವಿಷಯ.
ವಿಷಯ ಅಂತದ್ದು?
ವಿಷಯ ಅಂದ್ರೆ ಸಂತೋಷ ಆಗುವಂತ ವಿಷಯ.
ಅದೇ ಸಂತೋಷದ ವಿಷಯ ಯಾವುದು ಕೇಳಿದ್ದು.
ಅದನ್ನೆಲ್ಲ ನಿಂತ್ಕೊಂಡು ಕೇಳೋದು ನೋಡಿ, ಬನ್ನಿ ಕುತ್ಕೊಳ್ಳಿ. ನಿಜವಾಗ್ಲೂ ಈಗ ನಾ ಹೇಳುವಂತ ವಿಷಯ ಉಂಟಲ್ಲ, ನಿಮಗೆ ಕೇಳಿದಾಗ ಆಗುವಂತ ಸಂತೋಷ ಅಂದ್ರೆ ಅಷ್ಟಿಷ್ಟಲ್ಲ ಒಡೆಯ.
ಹೌದಾ? ಆಗ್ಲಿ ಮಾರಾಯ, ನೀ ಹೇಳುವುದೆಂತ ಅದು ಹೇಳು.
ಅಲ್ಲ ಕಡೆ ಸಂತೋಷ ಆದ್ಮೇಲೆ ನಿಂತ್ಕೊಳ್ಳೋದಕ್ಕಿಂತ ಈಗಲೇ ನಿಂತ್ಕೊಳ್ಳೋದು.
ಇಲ್ಲಿ ಯಜಮಾನ ನಾನ ನೀನ?
ನೀವೇ ನೀವೇ, ನಾನು ನಮ್ಮ ಮನೇಲಿ ಇಲ್ಲ ನಾನು.
ಇಲ್ಲ, ನಾ ಹೇಳಿದಾಗ ನೀ ಕೇಳುದ, ನೀನ್ ಹೇಳಿದಾಗ ನಾನು ಕೇಳುದ?
ಅದು ನೀವು ಹೇಳ್ಕೊಂಡೇ ಆಗ್ಬೇಕೆ ಒಡೆಯ.
ಹಾ, ನೀನ್ ಇಲ್ಲಿಯೇ ನಿಂತ್ಕೋ.
ಆಯ್ತಾಯ್ತು,
ಈಗ ಮುಂದೆ ಬಾ, ಹೇಳು.
ಹೇಳ್ತಾ ಇದ್ದೇನೆ. ಟ ಟ ಡ ಡ ಪ ಪ ಪ ಮ ಒಡೆಯ.
ನನಗೆ ಅಕ್ಷರಾಭ್ಯಾಸ ಮಾಡ್ಲಿಕ್ಕೆ ಬರೋದು ಬೇಡ.
ಆಯ್ತು ಒಡೆಯ.
ನಾವು ಓದಿದಷ್ಟು ಪುಸ್ತಕ ನೀವು ಓದಿದ್ಯೇನೋ?
ಇಲ್ಲ ಇಲ್ಲ ಇಲ್ಲಪ್ಪ, ಮತ್ತೆ ಯಾಕಿದ್ದೇನೆ ನಾನು
ಹಾ, ಅಷ್ಟೇ.
ಒಡೆಯ. ವಿಷಯ ಅಂದ್ರೆ ಅಂತಿಂತ ವಿಷಯ ಅಲ್ಲ ಒಡೆಯ.
ಯಾವ ವಿಷಯ?
ನಾನು ದ್ವಾರದಲ್ಲಿದ್ದಾಗ ಒಂದು ಜನ
ಹಾ, ಅಲ್ಲ ಆಯ್ತಲ್ಲ ಮಾರಾಯ, ದ್ವಾರದಲ್ಲಿ ಇದ್ದದ್ದು. ನೀನೇ ಜನ.
ಅದಲ್ಲ ಬಂದಿದ್ದು,
ಒಬ್ಬ.
ಒಬ್ಬ ಅಲ್ಲ, ಒಂದು ಜನ.
ಓ, ಎಲ್ಲಿ ಹಪ್ಪು ಬಾವೋ ನಿನ್ನದ್ದು. ಅದು ಹಾಗೆ ಹೇಳುವುದಾ? ಒಂದು ಜನ ಅಂತ ಹೇಳಿದ್ರೆ
ಒಡೆಯ, ಮೊನ್ನೆಯಿಂದ ನಂಗೆ ಹಲ್ಲು ನೋವು, ಬಾಯಿ ಎಷ್ಟು ದೊಡ್ಡ ಕಳಿಲಿಕ್ಕೆ ಆಗುದಿಲ್ಲ. ನಿಮಗೆ ಯಾವ ನೋವು ಬಾಧಿಸುವುದಿಲ್ಲ.
ಹ್ಮ್
ಒಂದು ಜನ ಅಂದ್ರೆ ಹೇಳಿಬಿಟ್ರಿ ನಾವು ಒಂದು ಜನ.
ಹ್ಮ್ ಹ್ಮ್ ಹಾ ಹ್ಮ್
ಹೌದು ಒಡೆಯ. ಜನ ಬಂದಂತ ಜನರನ್ನು ಹೋಗಿ ವಿಚಾರ ಮಾಡಿದೆ ನಾನು, ಯಾರು ನೀವು, ಯಾಕೆ ಬಂದ್ರಿ, ಏನು ಅಂತ ಕೇಳಿದೆ.
ಹಾ, ಎಲ್ಲಿಯವರಂತೆ?
ಆಗ ವಿಷಯ ಗೊತ್ತಾಯ್ತು ಒಡೆಯ, ಅವರು ಆಸ್ತಿ ನಾಸ್ತಿ ಅಲ್ಲ ಅಲ್ಲ ಅದಲ್ಲ, ಪುರ,
ಎಲ್ಲ ಕಳ್ಕೊಂಡವ್ರೇ, ಆಸ್ತಿ ನಾಸ್ತಿ. ಓ ಹಸ್ತಿರಾವತಿ, ಕರಿಪುರ.
ಅದೇ ಕರ್ಪೂರ. ಹೌದೌದು, ಅಲ್ಲಿ ಅವರಂತೆ.
ಹಾ ಹಾ,
ಅವ ಬಂದವ ಕಿರುಕುಳೇಶ್ವರನಂತೆ.
ನೀನೇ ದೊಡ್ಡ ಕಿರುಕುಳ ನಮಗೆ.
ಅದಲ್ಲ, ಅವ ಕಿರುಕುಳೇಶ್ವರ.
ಕೌರವೇಶ್ವರ.
ಹೌದೌದು.
ಹಾ
ಬಂದಂತ ಅವನಲ್ಲಿ ಯಾಕೆ ಬಂದೆ ಅಂತ ಕೇಳಿದೆ.
ಹಾ ಹಾ,
ಆಗ ಅವ ಹೇಳಿದ್ದು ಬರ್ಲಿಕ್ಕೂ ಕಾರಣ ಉಂಟಂತೆ. ಇದು ಮೊನ್ನೆ ಒಂದ್ ದಿವ್ಸ ನೀವು ಹೋದ್ರಲ್ಲ ಒಡೆಯ.
ಏನು ಬಲರಾಮನ ಹೆಣವ ಇದಿಲ್ಲಿದ್ದದ್ದು?
ಹೌದು, ಒಂದವ್ರು ಯಾರು?
ಆಗ ಹೇಳಿದವ್ರು ಯಾರು?
ಹಾ, ಮತ್ತೆಂತ ಹೇಳಿದೆ ನೀನು?
ನೀವೇ.
ಹಾ, ಎಲ್ಲಿಗ?
ಮೊನ್ನೆ ನೀವು ಹೋದ್ರಲ್ಲ ಒಡೆಯ, ಇಲ್ಲಿಂದ ಅಲ್ಲಿ ಹಸ್ತಿನಾವತಿಗೆ.
ಓ ಹೋ, ಅಲ್ಲಿಗೆ ಹೋದ ಕತೆ ಹೇಳುವುದು ನೀನು.
ಹೌದೌದು, ಅಲ್ಲಿ ಹೋದಂತ ನೀವು ನಿಮ್ಮ ಮಗಳಾದಂತ ಕನಕಂಗಿಗೆ
ಸರಿ ಸರಿ. ಹಾ, ಅಲ್ಲ, ಮತ್ತೊಂದು ಕನಕಾಂಗಿಗೆ.
ಅಂಗಿ ಮದುವೆಯನ್ನು ನಿಶ್ಚಯ ಮಾಡ್ಕೊಂಡು ಬಂದ್ರಲ್ಲ ಒಡೆಯ.
ಹಾ
ಒಂದು ಇದು ಒಂದು ಶೆಟ್ಟಿ ಕೊಡೋದು
ಹೌದು, ಮತ್ತೊಬ್ರು ಮಹಾಬೇಶರು ಬಟ್ನಿ ಕೊಡುದು.
ಅದಲ್ಲ, ಮೂತ್ರ ಎರಡು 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 ಮೂತ್ರ ಇದು.
ಷಷ್ಠಿ ಷಷ್ಠಿ ಮುಹೂರ್ತ, ಮತ್ತೊಂದು ದಶಮಿ ಮುಹೂರ್ತ.
ಹೌದೌದು ಹೌದೌದು.
ಯಾಕೆ ಎರಡು ಮುಹೂರ್ತ ಅನ್ನುವಂಥದ್ದು ಗೊತ್ತಾ?
ಯಾಕೆ
ಷಷ್ಠಿ ಮುಹೂರ್ತಕ್ಕಾಗದೆ ಹೋದ್ರೆ
ದಶಮಿ ಮುಹೂರ್ತಕ್ಕೆ ತಪ್ಪು ಹೋಗ್ಲಿ.
ಬರೇ ಬೇಡದೆ ಇದ್ದದ್ದೇ ಮಾತಾಡೇನು.
ನಿಮ್ಮ ಕೈ ಕೆಲಸ ಕಡಿಮೆ ಆಯ್ತಾ, ಕಾಲು ಕೆಲಸ ಜೋರ ಆಯ್ತು ಒಡೆಯ?
ಆಗದೆ ಇದ್ರೆ ದಶಮಿಗಾದರೂ ಆಗಲಿ ಎನ್ನುವ ಕಾರಣಕ್ಕಾಗಿ.
ಹೌದೌದು.
ಇದು ಬಲರಾಮನ ತಲೆ ಏನು?
ಹೌದಪ್ಪ, ತಲೆ ಅಂದ್ರೆ ತಲೆ.
ನೀನ್ ನಗಾಡಬೇಡ, ವಿಷಯ ಹೇಳು.
ನಾನು ನೆನಪು ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ನಿಮಗೆ ಹೇಳುದು ನೋಡಿ, ನಿಮಗೆ
ನಾನ್ ನಗಾಡಿದ್ದೇನು ಮಾಡ್ಕೊಳ್ಳಿಕ್ಕಲ್ಲ ಪಾಪಿ.
ನೆನಪಾಗೋಯ್ತಲ್ಲ ಅನ್ನೋ ಸಂತೋಷದಲ್ಲಿ. ಅದಲ್ಲ, ಹಾಗಿದ್ರೆ ಇವತ್ತು ಯಾಕೆ ಬಂದ್ರಿ ಅಂತ ಕೇಳಿದೆ ಒಡೆಯ.
ಯಾಕೆ?
ಆಗ ಹೇಳಿದ್ದವರು
ಈ ದಿನ ಸೃಷ್ಟಿಯಲ್ಲಿ, ಈ ದಿನ ಸೃಷ್ಟಿಯಲ್ಲಿ ಲಗ್ನವ ಸಾಧಿಸಬೇಕೆನ್ನುತ್ತ ಲಗ್ನವ ಸಾಧಿಸಲೆನ್ನುತ್ತಲ್ಲಿ ಕಾದಿ ಅರತಿ ಸಂಭ್ರಮದೊಳಗೀಗಲು, ಕಾದಿ ಅರತಿ ಸಂಭ್ರಮದೊಳಿದಿರುಗಳು ಐದು ದೈ ತಡೆಯದೆ ತವಕಗಳಿಯೂ, ಕಾದಿ ಅರತಿ ಸಂಭ್ರಮದೊಳಿದಿರುಗಳು ಐದು ದೈ ತಡೆಯದೆ ತವಕಗಳು ಈ ದಿನ ಸೃಷ್ಟಿಯಲ್ಲಿ.
ಓ ಒಡೆಯ, ಹಾಗಿದ್ರೆ ಇವತ್ತು ಯಾಕೆ ಬಂದ್ರಿ ಅಂತ ಕೇಳಿದೆ ಒಡೆಯ.
ಹಾ, ಏನಂತೆ?
ಅವರೇ ಹೇಳಿದ್ದು ಇವತ್ತದೇ ಷಷ್ಠಿ ಮೂರು.
ಷಷ್ಠಿ ಮುಹೂರ್ತ.
ಹೌದೌದು, ಹಾಗಾಗಿ ಬಂದಿದ್ದೇವೆ ಅಂತ ಹೇಳಿದ್ರು ಒಡೆಯ.
ಹಾ,
ಬರುವಾಗ ಹಾಗೆ ಬರ್ಲಿಲ್ಲ, ಒಬ್ಬರೇ ಬರ್ಲಿಲ್ಲ, ದಪ್ಪಣ ತಗೊಂಡೇ ಬಂದಿದ್ದಾರೆ ಒಡೆಯ.
ಮತ್ತಾರು ಬಂದಿದ್ದಾರೆ? ಏನು ಕೋಣಿ ಹೊಲಿಲಿಕ್ಕುಂಟ ಇಲ್ಲಿ?
ಅದಲ್ಲ ಎಲ್ಲ
ದಿಬ್ಬಣ ಸಹಿತರಾಗಿ ಬಂದಿದ್ದಾರೆ.
ಹೌದು, ಅಬ್ಬರದಿಂದ ಬಂದಿದ್ದಾರೆ.
ಬರ್ಲಿ ಅವ್ರು, ಹಾಗೆ ಬರ್ಲಿ. ಆ ದಿಬ್ಬಣದಲ್ಲಿ ಇದ್ದವರು ಯಾರ್ಯಾರು?
ಇದು ಒಬ್ರು ಅವರೇ ಕಿರುಕುಳೇಶ್ವರರು.
ಕೌರವೇಶ್ವರ, ಹಾ,
ಹೌದೌದು. ಆಮೇಲೆ ಅವ್ರು ತಮ್ಮ ದುಶ್ಮನ್.
ದುಶ್ಯಾಸನ,
ಹೌದು, ಬಲಬದೀಕರಣ
ಎಡಬದಿದಂತಾಯ್ತದೆ.
ಬಲಬದೀಕರಣ.
ಹಾ, ಅವನ ಬಲದಲ್ಲಿ ಕರ್ಣ.
ಹೌದೌದು, ಕರ್ಣ ಕರ್ಣ ಕರ್ಣ.
ಹಾ,
ಇವರಿಗೆಲ್ಲ ಒಂದು ಚಕ್ಣಿ,
ಇನ್ನೂ ಆಗ್ಲಿಲ್ವಾ?
ಇವರಿಗೆಲ್ಲ ಒಂದು ಚಕ್ಣಿ.
ಶಕುನಿ, ಮಾಮ ಶಕುನಿ.
ಹೌದು, ಅದೇ ಮಾವ. ಹೌದೌದು. ಆಮೇಲೆ ಆಚಾರ್ಯರೆಲ್ಲ ಬಂದಿದ್ದಾರೆ ನೋಡಿ.
ಯಾವ ಆಚಾರ ಬಂದಿದ್ರು?
ಅಷ್ಟೆಲ್ಲ ಸಿಟ್ಟು ಮಾಡೋದು ಯಾಕೆ ಅವ್ರನ್ನ ನೀವು? ದೋಣಿ ಆಚಾರ್ಯರು ಬಂದಿದ್ದಾರೆ, ಕುಪ್ಪಯ್ಯ ಆಚಾರ್ಯ ಬಂದಿದ್ದಾರೆ.
ದ್ರೋಣಾಚಾರ್ಯರು, ಉಪ್ಪಯ್ಯನ ಅಪ್ಪಯ್ಯ ನಡಿಯಲ್ಲಿಗೆ.
ಆಚಾರ ಆಚಾರ.
ಕೃಪಾಚಾರ್ಯರು.
ಹೌದೌದು. ಆಮೇಲೆ ಇದು ಹಸುವಾತ್ಮಾಣಿ,
ಹೊಸವಾದ್ರೂ ಹೋಗು, ಎಲ್ಲಾದ್ರೂ ಸಿಗ್ತದ ನೋಡು.
ಅಲ್ಲ ಹಸುವಾತ್ಮಾಣಿ.
ಅಶ್ವತ್ಥಾಮ ಮಾಡಿ.
ಹೌದೌದು, ಅವರೆಲ್ಲ ಬಂದಿದ್ದಾರೆ. ಆಮೇಲೆ ಬಾಣಂತಿಯು ಬಂದಿದ್ದಾರೆ ನೋಡಿ.
ಎಂತದ
ಮದುಮಗನ ಅಮ್ಮ ಬಾಣಂತಿಯು ಬಂದಿದ್ದಾಳೆ.
ಮಗನಿಗೆ ಮದುವೆ, ಈಗ ಮದುಮಗನ ಅಮ್ಮನೇ ಬಾಣಂತಿಯ?
ಹೌದೌದು.
ಅಡ್ಡಿಲ್ಲ, ಅಮ್ಮ ಭಾನುಮತಿ
ನಂಗೆಂತ ಗೊತ್ತುಂಟು ಒಡೆ, ಮೊನ್ನೆ ಹೋಗಿ ಬಂದ್ರು ನೀವಲ್ಲ ಒಡೆ.
ಒಂದೇ ಬಿಡ್ತೇನೆ ಪಾಪಿ.
ಏನೋ ಅವಸರದಲ್ಲಿ ನಾ ಹೆದರ್ ಕೇಳಿದೆ, ಏನೇನು ಅಂತ ನಂಗೂ ಗೊತ್ತಾಗ್ಲಿಲ್ಲ.
ಹಾ, ನಮ್ದು ಹೋದಲ್ಲ ಅಂತ ವ್ಯವಹಾರ ಇಲ್ಲ ಏನು.
ಹೌದು ನೋಡಿ, ಆ ವಿಶ್ವಾಸ ನಂಗೂ ಉಂಟು. ಅವರೆಲ್ಲ ಬಂದಿದ್ದಾರೆ ನೋಡಿ.
ಹಾ,
ಬಂದಂತವರೆಲ್ಲ ಈಗ ಹೊರ ಬಾವಿಯಲ್ಲಿದ್ದಾರೆ.
ಏ ಎಂತದ ಹೊರಬಾಹೆಯಲ್ಲಿದ್ದಾರೆ.
ಹೊರ ಬಾವಿಯಲ್ಲಿ. ಆದಷ್ಟು ಬೇಗ ನೀವು ಅಲ್ಲಿಗೆ ಬಂದು ಅವರೆಲ್ಲವರನ್ನು ಮಲಗಿಸಬೇಕಂತೆ.
ಹಾ, ಅವ್ರು ಆಮೇಲೆ ಎಬ್ಸ್ಲಿಕ್ಕೆ ಹೋಗ್ತೇನೆ ನೋಡು, ಮಮ್ಮಿಸಬೇಕಂತೆ.
ಇಲ್ಲ ಅವ್ರನ್ನೆಲ್ಲ.
ಎಂದ ಚರಣ ನುಡಿಯ ತೈಯದಿನ್ನತ್ತ ತಿತ್ತ ತಿತ್ತ ತಿನ್ನತ್ತ ತೈತ ತಾದತಿ ತೀರ್ತ ತೀರ್ ತಾದತಿ ತೀರ್ಥ ತೀರ್ಥದಿ ಎಂದ ಚರಣ ನುಡಿಯ, ಎಂದ ಚರಣ ನುಡಿಯ ಲಾಲಿಸು ಅಲ್ದುರೋಹಿಣಿ ತನಯ, ಲಾಲಿಸು ಅಲ್ದುರೋಹಿಣಿ ತನಯ.
ದೂತ
ಚಂದವಾಯ್ತೆನೂತ ಅವನನು ಮಲ್ಲಿಸಿ, ಚಂದವಾಯ್ತೆನೂತ ಚಂದವಾಯ್ತೆನುತ ಅವನನು ಮನ್ನಿಸಿ ನಡೆದನು ಶ್ರೀ ಗೋವಿಂದನ ಕರೆಯಲು ನಡೆದನು ನಡೆದನು ಶ್ರೀ ಗೋವಿಂದನ ಕರೆಯಲು.
ಕರುತ ಅವನನ್ನು ಮಲ್ಲಿಸಿ ನಡೆತಂದನು ಶ್ರೀ ಗೋವಿಂದ ಕರೆಯಲು. ಆ ಆ ನುಡಿಯ ಲಾಲಿಸು ಅಂಗುಲ ಹಿಡಿ ಹೃದಯ.
<laughs> ನೋಡಿದ್ರೆ ಒಡೆಯ, ನಾ ಹೇಳಲಿಲ್ವ? ನಾ ಹೇಳುವಂತ ವಿಷಯ ಆದ್ರೂ ಅಷ್ಟು ಸಂತೋಷ ಆಗ್ತದೆ ನಿಮ್ಗೆ ಎನ್ನುವುದಾಗಿ ವಿಷಯ ಕೇಳಿದ್ದೆ ಕೇಳಿದ್ದು. ಕಾಲು ಎತ್ತೇ ಬಿಟ್ರಿ ಒಡೆಯ ನೀವು. ಅಪರೂಪಕ್ಕೆ ಕಾಲು ಎತ್ತಾಗ ಮಾಡ್ತೀರಿ.
ಪೀಠ ಅಂದ್ರೆ ಈಗ ಒಂದು ಇನ್ನ ಅಪರೂಪ ಕಾಲೆತ್ತುವಲ್ಲ.
ಹಾಗಲ್ಲ, ಎಲ್ಲ ದಿವಸ ಆಗಲ್ಲ, ಸಂತೋಷ ಆದ್ರೆ ಮಾತ್ರ.
ಸಂತೋಷ ಆದ್ರೆ ಮಾತ್ರ.
ಹೌದೌದು.
ಸಂತೋಷದ ಸುದ್ದಿಯನ್ನ ತಂದೊಪ್ಪಿಸಿದವರೇ ನೀನು. ನಿನಗೆ ವಿಶೇಷವಾಗಿರುವಂತಹ ಪಾರಿತೋಷಿಕವನ್ನು ಕೊಡ್ತೇನೆ.
ಆಗ್ಲಿ.
ಅಂತೂ ನನ್ನ ಕರೆಗೆ ಮಾನ್ಯತೆಯನ್ನು ಕೊಟ್ಟಿರುವಂತಹ ಕೌರವೇಶ್ವರ ದಿಬ್ಬಣ ಸಹಿತವಾಗಿ ಹೊತ್ತಿನಲ್ಲಿ ಇಲ್ಲಿವರೆಗೆ ಬಂದಿದ್ದಾರೆ.
ಬಂದಿದ್ದಾರೆ. ಹೌದೌದು.
ಹಸ್ತಿನಾವತಿಯೇ ನಮ್ಮ ಮನೆಯ ಅಲ್ಲ, ನಮ್ಮ ನಾಡಿನ ಹೊರಬಾಹಿಯಲ್ಲಿ.
ಉಂಟು.
ಹೌದಾ?
ಹೌದೌದು.
ತಡ ಮಾಡುವುದಲ್ಲ, ಆದಷ್ಟು ಬೇಗ ಅವರನ್ನ ಸ್ವಾಗತಿಸಲೇಬೇಕು.
ಹೌದೌದು.
ಬಾ ಹೋಗೋಣ.
ಎಂತಾಯ್ತು ಒಡೆಯ? ನರ ಹಿಡ್ಕೊಂತ ಇಲ್ಲ, ಬೆಳಗ್ಗೆ ತಗೊಳ್ಳು ತಗೊಳ್ಳು, ಎಂತ ಸಮಸ್ಯೆ ಆಗುದಿಲ್ಲ.
ಏ ಅದೆಲ್ಲ ಸರಿ ತಗೊಳ್ತೇನೆ. ಪಕ್ಕನೆ ನೆನಪಾಯಿತು. ದೂತ, ಅಲ್ಲಿ ಬಂದದ್ದು ಎಷ್ಟು ಜನ, ನಾವು ಹೊರಟದ್ದು ಎಷ್ಟು ಮಂದಿ, ಅಷ್ಟು ಮಂದಿಯನ್ನ ಮನ್ನಿಸುವುದಕ್ಕೆ ಮಾನಿಸುವುದಕ್ಕೆ ನಾವಿಬ್ಬರೇ ಹೋದ್ರೆ ಆದೀತೇನೋ?
ಆತ ಬಹಳ ಜನ, ಇಬ್ರೇ. ಅವ್ರು ಏನ್ ತಿಳ್ಕೊಳ್ತಾರೆ, ಇವರಲ್ಲಿ ಹುಡುಗರ ಮಕ್ಕಳು ಒಬ್ರು ಇಲ್ವೇ?
ಹಾ,
ಯಾಕೆ ಒಬ್ರಿಗೆ ಇವ್ರು ಏನು ಕೊಡ್ಲಿಲ್ವೇ?
ಏನ್ ಧರ್ಮಕ್ಕೆ ಇಟ್ಕೊಂಡಿದ್ದೇವ?
ಹಾಗಲ್ಲ, ಕರೆ ಕೊಡ್ಲಿಲ್ವೇ?
ಕೆಲಸ ಮಾಡದೆ ಆದ್ರೂ ಸಂಬಳ ಏನ್ ಕಡಿಮೆ ಕೊಡುವುದಿಲ್ಲ ನಾವು ಯಾರಿಗೂ.
ಹೌದಪ್ಪ.
ಇಲ್ಲಿದ್ದು ಸಂಬಳ ಮತ್ತೆಲ್ಲೂ ಇಲ್ಲ. ಏನು ನೀನಲ್ಲ ಅದಕ್ಕೆ ಈ ಕಡೆ ಓಡ್ ಬಂದದ್ದು.
ಹಾ, ಹೌದೌದು. ಹಾಗಾಗಿ ನೀವಲ್ಲ ಇಲ್ಲಿಂದ ಎಲ್ಲ ಹೋಗದೆ ಇದ್ದದ್ದು. ಹಾಗೆ ಮತ್ತೆ ಉಳಿದ ಇಟ್ಕೋ.
ಇಲ್ಲ, ಸ್ವಾಗತಿಸಬೇಕಾದದ್ದು ನಮ್ಮ ಕರ್ತವ್ಯ. ಹೌದು, ನಾವು ಇಬ್ಬರೇ ಹೋಗುವುದಲ್ಲ.
ಹೌದೌದು.
ಅವ ಎಲ್ಲಿಗೆ ಹೋದ?
ಯಾರು ಈಗಷ್ಟೇ ಹೋದ್ನಲ್ಲ, ಕರೀದೆ ಹೌದಾ?
ಏ ಯಾವ?
ಯಾಕೆ ಹಾಗೆ ಮಾಡಿದ ಗೊತ್ತಿಲ್ಲ. ಹೋದ ಅಲ್ಲಿ ಹೋದ.
ಏ ಅವ ಅಂದ್ರೆ ಯಾರು?
ಅದೇ ಮತ್ತೆ ಇವ ಜೋರ್ ನಿದ್ದೆ ಅಣ್ಣ ಯೋಚನೆ.
ಅವ ಅಂದ್ರೆ ಇವ. ಏ ದೂತ, ಯಾರ ಬಗ್ಗೆ ಹೇಳಿದ್ದ ನಾನು ಅಲ್ವಾ?
ಇವಲ್ವಾ
ಆ ಕರಿಯ ಎಲ್ಲಿಗೆ ಹೋದ?
ಅವನ ಅದಕ್ಕೆ ಯೋಚನೆ ಮಾಡಬೇಡಿ.
ಹಾ ಹಾ
ಅವೆಲ್ಲ ಆ ಗೂಡಂಗಡಿ ಅವಲ್ವಾ, ಗೂಡಂಗಡಿ ಬಾಗಿಲಾಕ್ ನಿಮ್ಗೆ ಏನೇನು ಬೇಕು ತಂದು ಕೊಡೋದೆಲ್ಲ ತಂದಿಟ್ಟು ಹೋಗಿದ್ದಾನೆ ಒಡೆಯ.
ಲೇ, ನಾ ಗೂಡಂಗಡಿ ಕರಿನ ಸುದ್ದಿ ಮಾತಾಡಿದ್ದ ಅಲ್ವೋ?
ಮತ್ತೆ
ಆ ಕಡೆಯೋ.
ಓ ಕುಪ್ಪನ ತಮ್ಮ,
ಹಾ ಹಾ, ಯಾರ ತಮ್ಮ?
ಕುಪ್ಪನ ತಮ್ಮ ಯಾಕೆ?
ಅವಡ ಮೇಲೆ ಬಿಡ್ತೇನೆ. ಕರಿ ಅಂತ ಹೇಳಿದ್ದ ಯಾರಿಗೆ?
ಯಾರಿಗೆ?
ಆ ಕೃಷ್ಣನಿಗೆ. ಯಾರ ತಮ್ಮ?
ಕುಪ್ಪನ ತಮ್ಮ ಅಂದ್ಬಿಟ್ಟು
ಹಾ,
ಕರಿಯ ಅಂದ್ರೆ ಅವ ಅಂತ ಮಾಡ್ಕೊಂಡೆ. ದೂರ ತಗೊಂಡು ಹೋಗ್ಲೇಬೇಕಾ?
ಅವನನ್ನು ಕರ್ಕೊಂಡು ಹೋಗ್ಲೇಬೇಕು. ಹೋಗದೇ ಇದ್ರೆ ಏನಾಗ್ತದೆ?
ಯೋ, ಈ ಅಣ್ಣ ತಮ್ಮ ಇಬ್ಬರಿಗೂ ಸರಿ ಇಲ್ಲ ಅಂತಾರೆ.
ಹೌದು, ನಿನ್ಗೆ ಮಂಡೆ ಪೆಟ್ಟು ನೋಡು.
ನೋಡಿದವ್ರು ಹಾಗೆ ಹೇಳುದು
ಅಣ್ಣ ತಮ್ಮಂದಿರೊಳಗೆ ಸರಿ ಇಲ್ಲ ಅಂತ ಭಾವಿಸಿಕೊಳ್ತಾರೆ.
ಓ ಅದು ಹೌದಾದ್ರೂ ಅವ್ರಿಗೆ ಗೊತ್ತಾಗಬಾರ್ದು
ಏ ಅಲ್ಲ ಅಂತ ಅವರು ತಿಳ್ಕೊಳ್ಬೇಕು.
ಅಲ್ಲ, ಅದೇ ಅಷ್ಟಾದ್ರೂ ಸಾಕು.
ದೂತ ಎಲ್ಲಿದ್ದಾನೆ ಅವ?
ಓ ಅಯ್ಯೋ, ಅವ್ರನ್ನ ಎಲ್ಲಿ ಅಂತ ಹುಡುಕೋದು ಒಡೆಯ?
ಹಾ
ಒಂದು ಮನೆ ಆದ್ರೆ ಇಂಥ ಮನೇಲಿ ಇದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅವನಿಗೊಂದು ಕೆಟ್ಟ ಅಭ್ಯಾಸ ಉಂಟು, ಹಚ್ಚಗಿದ್ದಲ್ಲಿ ಮೇಯುವುದು.
ಅದು ಎಷ್ಟು ಮನೆ ಉಂಟೋ ಏನು. ಅವರು ಬೆಚ್ಚಿಗಿದ್ದಲ್ಲಿ ಮಲಗುವುದು.
ಹೌದು.
ಹೌದೌದು.
ಏ ದೂತ, ಎಮ್ಮೆ ಹೋದ್ರೆ ಎಲ್ಲಿಗೆ ಹೋದೀತು?
ವಾ, ಕೆಸರು ಹೊಂಡಕ್ಕೆ ಬಿಟ್ರೆ ಮತ್ತೆಲ್ಲಿ?
ಈ ಕೃಷ್ಣ ಹೋದರೆ ಎಲ್ಲಿಗೆ ಹೋದಾನು?
ಆ ಹೆಣ್ಮಕ್ಳ ಮನೆ ಬಿಟ್ರೆ ಮತ್ತೆಲ್ಲಿ ಹೋದಾನು?
ನೋಡೋಣ, ವರ್ತಮಾನ ಮುಟ್ಟಿಸು ಬರ್ಲಿಕ್ಕೆ ಹೇಳು.
ಇಲ್ಲೇ ನಿಂತ್ಕೊಂಡು ಕೂಗ್ತೇನೆ, ಬಂದ್ರಾಯ್ತು.
ಆಯ್ತು ನೋಡುವ.
ಓ ಕೃಷ್ಣಯ್ಯ, ಕೃಷ್ಣಯ್ಯ!
ಅಮಾವಾಸ್ಯೆ ನಾಳೆ ಆಯ್ತಾ?
ನಾ ಹೇಳಿಲ್ವ, ನೀವು ನೆಗೆಡಿದ್ರೆ ನನ್ನ ಮಾಡ್ಕೊಳ್ತಾರೆ.
ಆಯ್ತು, ನೀ ಅಂತೂ ಬಿದ್ದೋದವ ಅಂತ ಎಲ್ರಿಗೂ ಗೊತ್ತಲ್ಲ. ಏ ಇವನಿಗೆ ಪಾಪ ವಿಷಯವೇ ಗೊತ್ತಾಗ್ಲಿಲ್ಲ.
ಅಣ್ಣ ಅಲ್ಲ, ಇಬ್ಬರು ನಗೆ ಆಡ್ತಾ ಇದ್ದೀರಿ.
ಹಾ
ಯಾರು ಅವರಷ್ಟಕ್ಕೆ ಅವ್ರು ನಗೆ ಆಡ್ತಾರೋ ಅವರಿಗೆ
ಹಾ
ಹುಚ್ಚರು ಅಂತ ಹೇಳ್ತಾರಲ್ವೇ? ಅದಕ್ಕೆ ನಾವು ಒಬ್ಬನೇ ನೆಗೆಡಲಿಲ್ಲ, ಅವ್ರು ನೆಗೆಡ್ಮೇಲೆ ನೆಗೆಡ್.
ಏ ಹಾಗಾದ್ರೆ ನಿನಗೆ ವಿಷಯವೇ ಗೊತ್ತಿಲ್ಲ ಅಂತ ಆಯ್ತು.
ಏನಣ್ಣ ಕರೆಯಾಯಿತು?
ಅದಲ್ಲ, ಬುದ್ಧಿವಂತ ಲಕ್ಷಣ ಏನು ಗೊತ್ತುಂಟ?
ಹಾ,
ಇಬ್ಬರು ನೆಗೆಯಾಡ್ರು ಅಂತ ಆದಾಗ ಮೂರು ದಿವಸ ಸುಮ್ಮನಿರಬಾರ್ದು, ಅವನು ನೆಗೆಯಾಡ್ಬೇಕು.
ಯಾಕೆ?
ಇಲ್ಲವ್ರು ಅವನಿಗೆ ಏನು ಅರ್ಥ ಆಗ್ಲಿಲ್ಲ ಅಂತ ಉಳಿದವ್ರು ತಿಳ್ಕೊಳ್ತಾರೆ.
ಹಾಗಾಗಿ ನೀನು ನಗೆ ಆಡ್ತಾ ಇದ್ದದ್ದಾ? ಸರಿ, ಯಾಕಣ್ಣ ಕರೆಸಿದ್ದು?